ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಪಂಪ ರಾಮಾಯಣದ ಮುಂದುವರೆದ ಕಥಾಭಾಗವನ್ನು ನೋಡೋಣ. ಎಲ್ಲಿವರೆಗೂ ಆಗಿತ್ತು ಅಂದರೆ ಏಳನೇ ಅಧ್ಯಾಯ ಆಗಿರುವಂತಹ ವನ ಪ್ರವೇಶ. ಇದರಲ್ಲಿ ಸಿಂಹೋದರನ ಮದವನ್ನು ಅಡಗಿಸಿದಂತಹ ಲಕ್ಷ್ಮಣ ಅವನಿಗೆ ಅಭಯವನ್ನು ಕರುಣಿಸಿ ಮತ್ತೆ ವಜ್ರಕರ್ಣನ ಜೊತೆ ಸ್ನೇಹದಿಂದ ಇರೋದಕ್ಕೆ ಹೇಳ್ತಾನೆ. ಇದೆಲ್ಲ ಆದಮೇಲೆ ವಜ್ರಕರ್ಣ ಏನು ಮಾಡ್ತಾನೆ, ರಾಮ ಲಕ್ಷ್ಮಣ ಸೀತೆ ಹಾಗೆ ಸಿಂಹೋದರನನ್ನು ತನ್ನ ಅರಮನೆಗೆ ಕರೆಸ್ಕೊಂಡು ಅವ್ರಿಗೆ ಮಾನ ಸಮ್ಮಾನಗಳನ್ನು ನೀಡಿ ಒಳ್ಳೆ ರೀತಿಯಲ್ಲಿ ಉಪಚಾರ ಮಾಡ್ತಾನೆ. ಹಾಗೆ ವೀರಾದಿ ವೀರ ಲಕ್ಷ್ಮಣನಿಗೆ ತನ್ನ ಎಂಟು ಮಂದಿ ಪುತ್ರಿಯರನ್ನು, ಉಳಿದ ರಾಜರು ಕೂಡ ತಮ್ಮ ಮುನ್ನೂರು ಮಂದಿ ಪುತ್ರಿಯರನ್ನು ಲಕ್ಷ್ಮಣನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಯಾವುದೇ ಕಲಹ ಮಾಡ್ಕೊಳ್ಳದೆ ಎಲ್ಲ ರಾಜರು ತುಂಬ ಚೆನ್ನಾಗಿ ಬಾಳ್ವೆ ಮಾಡಬೇಕು ಅನ್ನೋದನ್ನ ಹೇಳ್ಕೊಟ್ರಲ್ವಾ, ಹಾಗಾಗಿ ಕೆಲ ಕಾಲ ದಶಪುರದಲ್ಲೇ ಉಳಿಸ್ಕೊತಾರೆ ರಾಮ ಲಕ್ಷ್ಮಣ ಸೀತೆಯನ್ನು. ಯಾರು? ವಜ್ರಕರ್ಣ ಅನ್ನೋನು ದಶಪುರದಲ್ಲೇ ಉಳಿಸ್ಕೊತಾನೆ. ಇದಾದಮೇಲೆ ಬೇಸಿಗೆ ಕಾಲ ಬರುತ್ತಲ್ವಾ, ರಣ ಬಿಸಿಲು. ಆ ಬೇಸಿಗೆಯ ಕೆಲ ದಿನಗಳನ್ನು ವಜ್ರಕರ್ಣನ ಅರಮನೆಯಲ್ಲೇ ಇವರು ಕಳೀತಾರೆ. ಇಲ್ಲಿವರೆಗೂ ಕತೆ ಆಗಿತ್ತು. ದಿಗ್ವಿಜಯಕ್ಕೆ ಹೊರಟಿರುವಂಥ ರಾಮ ಲಕ್ಷ್ಮಣರು ಎಲ್ಲಿವರೆಗೂ ಇರೋಕ್ಕಾಗುತ್ತೆ ಇಲ್ಲಿ, ಇಲ್ಲೆಲ್ಲ ಸಾಂಗವಾಗಿದೆ ಅಂತ ತಿಳ್ಕೊಂಡು ಏನು ಮಾಡ್ತಾರೆ, ಅಲ್ಲಿಂದ ಹೊರಡೋದಕ್ಕೆ ಸಿದ್ಧರಾಗ್ತಾರೆ. ಪಾಪ ವಜ್ರಕರ್ಣನಿಗೆ ಇವರು ಹೋಗ್ತಾ ಇರೋದು ನೋಡಿ ತುಂಬ ದುಃಖ ಆಗ್ತದೆ. ಆದರೆ ಅವ್ರನ್ನ ಇಲ್ಲೇ ಉಳ್ಕೊಳ್ಳಿ ಅಂತ ಹೇಳಿದ್ರೆ ಉಳ್ಕೊತಾರಾ? ಇಲ್ಲ, ಅವ್ರು ಉಳ್ಕೊಳ್ಳೋದಿಲ್ಲ ಅಂತ ಇವನಿಗೆ ಗೊತ್ತಿತ್ತು ಆಲ್ರೆಡಿ. ಹಾಗಾಗಿ ಸುಮ್ಮನೆ ಆಗ್ತಾನೆ. ರಾಮ ಲಕ್ಷ್ಮಣ ಸೀತೆ ದಕ್ಷಿಣಾಭಿಮುಖವಾಗಿ ಕಾಡಲ್ಲಿ ಮತ್ತೆ ತಮಗೆ ತಿಳಿದಿರುವಂಥ ದಾರಿಯಲ್ಲಿ ಪ್ರಯಾಣವನ್ನು ಮುಂದುವರಿಸ್ತಾರೆ. ಇನ್ನು ಅದು ಬೇಸಿಗೆ ಕಾಲನೇ ಆಗಿತ್ತಲ್ವಾ. ಕವಿ ಇಲ್ಲಿ ಬೇಸಿಗೆಯ ಬಗ್ಗೆ ಅದೆಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ ಅಂತ ಅಂದರೆ, ಭೂಮಿ ರಾಮನ ಮೇಲೆ ಯಾವ ರೀತಿ ಕೋಪಗೊಂಡಿದ್ದಾಳೆ ಅನ್ನೋದಕ್ಕೆ ಒಂದು ತುಂಬ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಯಾಕೆ ಅಂತಂದರೆ, ಈ ಶ್ರೀರಾಮ ನನ್ನನ್ನು ತೊರೆದ್ಬಿಟ್ಟ, ಭೂಮಿ ಬೇಡ ಅಂತ ಹೇಳ್ಬಿಟ್ನಲ್ಲ ಅನ್ನೋ ಕೋಪದಲ್ಲಿ ಭೂಮಿ ಬೆಳ್ಳಂ ಬೆಳಗ್ಗೆನೆ ಸೂರ್ಯನ ಕಡು ಬಿಸಿಲನ್ನು ತಾನು ಹೊದ್ಕೊಂಡು ನಡೆಯೋದಕ್ಕೂ ಆಗದೇ ಇರುವಂಥ ಬಿಸಿಲಿನ ತಾಪವನ್ನು ಮೈಗೂಡಿಸ್ಕೊಂಡಿದ್ದಾಳೆ. ಯಾರು? ಭೂಮಿ. ಇದಕ್ಕೆ ಸೂರ್ಯ ಏನು ಕಮ್ಮಿ ಇಲ್ಲ ನೋಡಿ. ಶ್ರೀರಾಮನ ವಂಶವೇ ರಘುಕುಲ, ಸೂರ್ಯವಂಶ ಅಲ್ವಾ, ಇನ ಅಂತಾರೆ. ಈತ ಕೂಡ ರಾಮನ ಮೇಲೆ ಮುನ್ಸ್ಕೊಂಡಿದ್ದಾನೆ. ಯಾಕಂದ್ರೆ ಸೂರ್ಯಕುಲದ ಸಾಮ್ರಾಜ್ಯವನ್ನ ನನಗೆ ಬೇಡವೇ ಬೇಡ ಅಂತ ತಮ್ಮನಿಗೆ ಒಪ್ಪಿಸಿದಂತಹ ರಾಮನ ಮೇಲೆ ಕೋಪಗೊಂಡಂತೆ ಇನ ಅಂದರೆ ಸೂರ್ಯ ಬಿಸಿಲಿನ ತಾಪವನ್ನು ಹೆಚ್ಚು ಮಾಡಿದನಂತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ವರ್ಣನೆ. ಅಂದರೆ ಬೇಸಿಗೆಯ ಬಿರು ಬಿಸಿಲನ್ನು ತುಂಬ ಚೆನ್ನಾಗಿ ರಾಮನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೇನೋ ಅನ್ನೋ ರೀತಿಯಲ್ಲಿ ವರ್ಣನೆ ಮಾಡಿದ್ದಾರೆ. ಇಂತಹ ವಾತಾವರಣದಲ್ಲೇ ನಡ್ಕೊಂಡವರು ಉಜ್ಜಯಿನಿಯ ಪಶ್ಚಿಮ ಭಾಗದಲ್ಲಿರುವಂತಹ ದಟ್ಟ ಕಾಡನ್ನು ದಾಟಿ ಕುರುವಕ ಅನ್ನೋ ಊರಿಗೆ ಬರ್ತಾರೆ. ಬಹಳ ದೂರದ ಪ್ರಯಾಣ ಆಗಿತ್ತಲ್ವಾ. ಸೀತೆ ಆ ಬಿಸಿಲಿಗೆ ಬಳಲಿ ಅಲ್ಲೇ ಒಂದು ಆಲದ ಮರದ ನೆರಳಲ್ಲಿ ವಿಶ್ರಮಿಸ್ಕೊಳ್ಳೋದಕ್ಕೆ ಕುತ್ಕೊಂತಾಳೆ. ಪಾಪ ನನ್ನ ಅತ್ತಿಗೆ ತುಂಬ ಆಯಾಸಗೊಂಡಿದ್ದಾಳೆ, ಅವಳಿಗೆ ನೀರಡಿಕೆನೂ ಆಗಿದೆ ಅಂತ ಲಕ್ಷ್ಮಣ ಏನು ಮಾಡ್ತಾನೆ, ನೀರು ತಗೊಂಬರ್ತೀನಿ ಅಂತ ಶ್ರೀರಾಮನಿಗೆ ಹೇಳ್ಬಿಟ್ಟು ಹೋಗ್ತಾನೆ. ಎಲ್ಲಿಗೆ ಹೋಗ್ತಾನೆ? ಅಲ್ಲೇ ಸ್ವಲ್ಪ ದೂರದಲ್ಲಿ ದುರ್ಗಮವಾಗಿರುವಂಥ ಒಂದು ಕಾಡಿಗೆ ಹೋಗ್ತಾನೆ ನೀರನ್ನು ಅರಸಿ. ಸಿಗ್ತಾ ಅವನಿಗೆ ನೀರು? ಖಂಡಿತವಾಗ್ಲೂ ಸಿಗುತ್ತೆ. ಅಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ಕೊಳ ಅವನ ಕಣ್ಣಿಗೆ ಬೀಳುತ್ತೆ. ಆದರೆ ಆ ಕೊಳದ ಸುತ್ತ ಕೆಲ ಹದಿಹರೆಯದ ಯುವಕ ಯುವತಿಯರು ಆ ಕೊಳಕ್ಕೆ ಕಾವಲಾಗಿ ನಿಂತ್ಕೊಂಡಿರ್ತಾರೆ. ಇವನು ಒಂದು ರೀತಿ ಆಶ್ಚರ್ಯ, ಈ ಕೊಳಕ್ಕೆ ಯಾಕೆ ಈ ಥರ ಕಾವಲು ನಿಂತ್ಕೊಂಡಿದ್ದಾರೆ, ಇದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಆ ಕೊಳದ ಹತ್ರ ನೀರು ತುಂಬ್ಕೊಳ್ಳೋದಕ್ಕೆ ಅಂತ ಹೋಗ್ತಾನೆ. ಅವನ ಹತ್ರ ಬರ್ತಾ ಬರ್ತಾ ಅಲ್ಲಿರೋಂಥ ಕಾವಲುಗಾರರು ಬರಬೇಡ, ಇಲ್ಲಿಗೆ ಬರಬೇಡ ಅಂತ ಹೇಳ್ತಾ ಇದ್ದೀನಲ್ವಾ ಅಂತ ಆಜ್ಞೆ ಮಾಡ್ತಾರೆ. ಅದನ್ನು ಕಿವಿಗೆ ಹಾಕೊಳ್ದೆ ಲಕ್ಷ್ಮಣ ಏನು ಮಾಡ್ತಾನೆ, ಆ ಕೊಳದ ಹತ್ರ ಹೋಗ್ಬಿಟ್ಟು ನೀರನ್ನು ತುಂಬ್ಕೊತಾನೆ. ಒಂದು ತಾವರೆ ಎಲೆಯ ದೊನೆಯನ್ನು ಮಾಡಿಕೊಂಡು ಆ ಕೊಳದಲ್ಲಿರೋಂಥ ನೀರನ್ನು ಅದರಲ್ಲಿ ಮೊಗೆದ್ಕೊಂಡು ಹೊರಡೋದಕ್ಕೆ ಸಿದ್ಧನಾಗ್ತಾನೆ. ಲಕ್ಷ್ಮಣ ಯಾವಾಗ ನೀರನ್ನು ತುಂಬಿಕೊಂಡು ಹಿಂದ್ಗಡೆಯಿಂದ ತಿರುಗ್ತಾನಲ್ವ, ಆಗ ಅವನು ಹಿಂದಿರುಗಬೇಕಾದ್ರೆ ಅವನ ಎದುರಲ್ಲಿ ಹೆಣ್ಣಾನೆಯನ್ನೇರಿ ಗಂಡುಡುಗೆಯನ್ನು ಉಟ್ಟಂತಹ ಒಬ್ಬ ಸುಕೋಮಲೆ ಬಾಲೆಯನ್ನು ನೋಡ್ತಾನೆ. ಯಾರು? ಲಕ್ಷ್ಮಣ ಒಂದು ಗಂಡುಡುಗೆಯನ್ನು ಹುಟ್ಟಿರುವಂತಹ ಒಬ್ಬ ಹುಡುಗಿಯನ್ನ ನೋಡ್ತಾನೆ. ಇವನು ಮೊದಲೇ ಆಶ್ಚರ್ಯ ಆಗಿತ್ತು, ಈ ಕೊಳವನ್ನು ಯಾಕೆ ಇವರೆಲ್ಲ ಕಾಯ್ತಾ ಇದ್ದಾರೆ ಅಂತ. ಇನ್ನು ಒಬ್ಬ ಹುಡುಗಿಯಾಗಿರೋಳು ಯಾಕೆ ಈ ಥರ ಗಂಡು ವೇಷವನ್ನು ಧರಿಸಿದಾಳೆ ಅಂತ ಮತ್ತೆ ಇನ್ನೂ ಕುತೂಹಲ ಜಾಸ್ತಿ ಆಗುತ್ತೆ ಲಕ್ಷ್ಮಣನಿಗೆ. ಅವನೇ ಆ ಹುಡುಗಿ ಹತ್ರ ಹೋಗ್ತಾನೆ. ಲಕ್ಷ್ಮಣನ ಕಂಡಂತಹ ಆಕೆ ಈತನೇ ಕಾರಣ ಪುರುಷ ಇರಬೇಕು ಅಂತ ನಿಶ್ಚಯಿಸ್ಕೊಂಡು ಅವನ ಕೈಯನ್ನು ಹಿಡ್ಕೊಂಡು ತನ್ನ ಅರಮನೆಗೆ ಬರ್ತೀಯಾ ಅಂತ ಹೇಳ್ಬಿಟ್ಟು ಅವನನ್ನು ಒಪ್ಪಿಸಿ ಕರ್ಕೊಂಡು ಹೋಗ್ತಾಳೆ. ಇಲ್ಲಿಗೇನು ಅರ್ಥ ಆಗ್ತಿದೆ ಅಂದರೆ, ಆ ಹುಡುಗಿ ಅಥವಾ ಅಲ್ಲಿರುವಂಥ ಕಾವಲುಗಾರರೆಲ್ಲ ಸೇರಿ ಯಾರೋ ಒಬ್ಬ ಪುರುಷನಿಗೋಸ್ಕರ ವೇಟ್ ಮಾಡ್ತಾಯಿದ್ರು, ಅದರಿಂದ ಏನೋ ಒಂದು ಘಟನೆ ನಡೆಯೋದಿದೆ, ಹಾಗಾಗಿ ವೇಟ್ ಮಾಡ್ತಾಯಿದ್ರು ಅಂತ ಅರ್ಥ ಆಗ್ತಿದೆ ಅಲ್ವಾ. ನೆಕ್ಸ್ಟ್ ಅದನ್ನೇ ನೋಡೋಣ. ನೋಡಿದಾಕ್ಷಣನೇ ಇವನೇ ಕಾರಣ ಪುರುಷ ಅಂತ ನಿಶ್ಚಯಿಸ್ಕೊಂಡು ಆ ಹುಡುಗಿ ತನ್ನ ಅರಮನೆಗೆ ಬಾ ಅಂತ ಅವನನ್ನು ಒಪ್ಪಿಸಿ, ಲಕ್ಷ್ಮಣನನ್ನು ಒಪ್ಪಿಸ್ಕೊಂಡು ಹಂಸತೂಲಿಕಾ ತಲ್ಪದಲ್ಲಿ ಕೂತ್ಕೊಂಡು ಹೊರಡೋದಕ್ಕೆ ಸಿದ್ಧರಾಗ್ತಾರೆ. ನೋಡಿ, ಹೋಗ್ಬೇಕಾದ್ರೆ ಈ ಬಾಲೆಗೆ, ಸುಕೋಮಲೆಗೆ ಇವನ್ ವಿಚಾರ ತಿಳ್ಕೊಬೇಕು ಅನ್ನೋ ಆಸೆ ಆಗುತ್ತೆ. ಯಾರ್ದು? ಲಕ್ಷ್ಮಣನ ಬಗ್ಗೆ ತಿಳ್ಕೊಬೇಕು ಅನ್ನೋ ಅಪೇಕ್ಷೆ ಉಂಟಾಗುತ್ತೆ. ಆಗ ಲಕ್ಷ್ಮಣ ಹೇಳ್ತಾನೆ, ನನ್ನ ವಿಚಾರ ನಂತರ ಹೇಳ್ತೀನಿ, ಆದರೆ ನಾನೀಗ ನನ್ನ ಅತ್ತಿಗೆಗೆ ನೀರಡಿಕೆ ಆಗಿತ್ತು, ಹಾಗಾಗಿ ನೀರು ತೊಗೊಂಡೋಗೋದಕ್ಕೆ ಅಂತ ಬಂದಿದ್ದೆ, ಮೊದಲು ನಾನು ಆ ಕಾರ್ಯ ಮಾಡಬೇಕಾಗಿದೆ ಅಂತ ಹೇಳಿದಾಗ ಆ ಸುಂದರಿ ಆ ಕೆಲಸವನ್ನು ನಾನು ಮಾಡುವೇನು ಅಂತ ಅಲ್ಲೇ ಪಕ್ಕದಲ್ಲಿದ್ದಂಥ ತನ್ನ ಸಖಿಯರಿಂದ ಸೀತೆಗೆ ತಂಪಾಗಿರುವಂಥ ನೀರನ್ನು ಕಳಿಸಿ ಅವರನ್ನು ಕೂಡ ತನ್ನ ಅರಮನೆಗೆ ಕರೆಸ್ಕೊತಾಳೆ. ಈಗ ಈ ಮೂರು ಜನ ಗಂಡುಡುಗೆ ಹುಟ್ಟಿರುವಂತಹ ಬಾಲೆಯ ಅರಮನೆಗೆ ಬರ್ತಾರೆ. ಅವರಿಗೆ ಮಜ್ಜನ ಭೋಜನ ಸತ್ಕಾರವನ್ನು ಮಾಡಿ ತುಂಬ ಚೆನ್ನಾಗಿ ಪ್ರೀತಿ ಆದರದಿಂದ ನೋಡ್ಕೊತಾರೆ. ಇದಾದಮೇಲೆ ಆ ಸುಂದರಿಯ ತಾಯಿ ಪೃಥ್ವಿಮತಿ ಮಹಾದೇವಿ ಅನ್ನೋಳು ರಾಮ ಲಕ್ಷ್ಮಣ ಸೀತೆ ಜೊತೆ ಮಾತಾಡಬೇಕು ಅನ್ನೋ ಕಾರಣಕ್ಕೆ ತನ್ನ ಪರಿವಾರವನ್ನು ಹೊರಗಡೆ ಕಳಿಸಿ ಏಕಾಂತದಲ್ಲಿ ಇವರನ್ನು ಇರಿಸ್ಕೊತಾಳೆ. ಇವ್ರಿಗೆ ಅರ್ಥ ಆಗುತ್ತೆ, ನಮ್ಮ ಹತ್ರ ಏನೋ ಮಾತಾಡೋದಕ್ಕೋಸ್ಕರ ಈಕೆ ಹಿಂಗೆ ಮಾಡ್ತಿದ್ದಾಳೆ ಅಂತ. ತಾಯಿಯ ಮನದಿಂಗಿತವನ್ನು ಅರ್ಥ ಮಾಡ್ಕೊಂಡಂಥ ಮಗಳು ತನ್ನ ಗಂಡುಡುಗೆಯನ್ನು ಕಳಚಿ ಸುಂದರವಾಗಿ ಅಲಂಕೃತಳಾಗಿ ಬರ್ತಾಳೆ. ಅಂದರೆ ಸ್ತ್ರೀ ವೇಷವನ್ನು ತೊಟ್ಕೊಂಡು ಇವಾಗ ಬರ್ತಾ ಇದ್ದಾಳೆ. ಕಾಮನ ರತಿಯಂತೆ ಆ ಸುಂದರಿ ಲಕ್ಷ್ಮಣನ ಮನಸ್ಸನ್ನು ಹೋಗ್ತಾಳೆ, ಸೂರೆಗೊಳ್ತಾಳೆ. ಲಕ್ಷ್ಮಣನಿಗೀಗ ಆಲ್ರೆಡಿ ಗೊತ್ತಿತ್ತಲ್ವ ಗಂಡುಡುಗೆಯಲ್ಲಿ ಇರೋದು ಸ್ತ್ರೀನೇ ಅಂತ, ಹಾಗಾಗಿ ಅವನಿಗೆ ಹೆಚ್ಚಿಗೇನೂ ಆಶ್ಚರ್ಯ ಆಗಲಿಲ್ಲ. ಆದರೆ ಅವಳ ಸೌಂದರ್ಯ ಕಂಡು ಬೆರಗಾಗ್ತಾನೆ. ಆದರೆ ರಾಮನಿಗೆ ಒಂದು ರೀತಿ ಕುತೂಹಲ ಉಂಟಾಗುತ್ತೆ, ಇವಳು ಯಾಕೆ ಗಂಡುಡುಗೆಯಲ್ಲಿ ಇದ್ದಿದ್ದು ಅಂತ ಪ್ರಶ್ನೆ ಮಾಡ್ತಾನೆ. ಈ ಕನ್ನಿಕೆ ಪುರುಷ ವೇಷ ತೊಡಲು ಕಾರಣ ಏನು ಅಂತ ಕೇಳ್ತಾನೆ. ಯಾರು? ಶ್ರೀರಾಮ. ಪೃಥ್ವಿಮತಿನೂ ಇದರ ಬಗ್ಗೆನೇ ಮಾತಾಡಬೇಕಾಗಿತ್ತಲ್ವಾ, ಹಾಗಾಗಿ ಆಕೆ ಏನು ಮಾಡ್ತಾಳೆ ಇವಾಗ, ಶ್ರೀರಾಮನಿಗೆ ಕೈ ಮುಗ್ದು ಇದರ ವಿಚಾರವನ್ನು ಸವಿವರವಾಗಿ ವಿವರಿಸ್ತಾಳೆ. ಏನು ವಿಚಾರ ಅದು ಅಂದರೆ, ಈ ಕುರುವಕಪುರದ ರಾಜ ವಾಲಕೀಲ್ಯ, ಈ ವಾಲಖಿಲ್ಯನ ಮೇಲೆ ವಿಂಧ್ಯಟವಿಯಲ್ಲಿರುವಂತಹ ಮ್ಲೇಚ್ಛ ರಾಜನಾದ ರೌದ್ರಭೂತಿಯು ಅವನ ಮೇಲೆ ತನ್ನ ಕಿರಾತ ಬಲದೊಂದಿಗೆ ದಾಳಿ ಮಾಡಿ ಎಲ್ಲವನ್ನ ದೋಚಿ ವಾಲಖೀಲ್ಯನನ್ನ ಸೆರೆ ಹಿಡಿದ. ರಾಜನೇ ಸೆರೆಯಾದರೆ ರಾಜ್ಯದ ಗತಿ ಏನು? ಕುರವಕಪುರ ಯಾವುದೇ ಉತ್ತರಾಧಿಕಾರಿಯನ್ನು ಹೊಂದದೆ ಅನಾಥವಾಗಿತ್ತು. ಈ ವಿಷಯವನ್ನ ಆವಂತಿ ವಲ್ಲಭನಾಗಿರೋ ಸಿಂಹೋದರ ಕೇಳಿ ಈ ನಾಡಿನ ಅಂದರೆ ವಾಲಖೀಲ್ಯನಿಗೆ ಪುತ್ರ ಸಂತಾನ ಇಲ್ಲ, ಹಾಗಾಗಿ ಈ ರಾಜ್ಯವನ್ನು ತಾನೇ ಕಬಳಿಸ್ಬೇಕು ಅಂತ ಹೊಂಚು ಹಾಕಿ ಕಾಯ್ತಾ ಇದ್ದ. ಈಗ ಬೇರೆ ಸಿಂಹಾಸನದಲ್ಲಿ ರಾಜ ಇಲ್ಲ, ದಾಳಿ ಮಾಡೋದಕ್ಕೆ ಇದೇ ಸರಿಯಾಗಿರೋಂಥ ಸಮಯ ಅಂತ ಸಿಂಹೋದರ ಬರಬೇಕಾದ್ರೆ ವಾಲಖೀಲ್ಯನ ರಾಣಿ ಗರ್ಭವತಿ ಅನ್ನೋ ವಿಚಾರವನ್ನ ಮಂತ್ರಿ ಹೇಳ್ತಾನೆ. ಯಾರಿಗೆ? ಸಿಂಹೋದರನ್ಗೆ ವಾಲಖೀಲ್ಯನ ಮಂತ್ರಿ ಹೇಳ್ತಾನೆ. ಈ ಮಾತು ಕೇಳಿದಂತಹ ಸಿಂಹೋದರ, ಸರಿ, ನಿಮ್ಮ ಒಡೆಯನಿಗೆ ಅಕಸ್ಮಾತ್ ಗಂಡು ಮಗು ಆದರೆ ನಾನು ನಿಮ್ಮ ರಾಜ್ಯದ ತಂಟೆಗೆ ಬರೋದಿಲ್ಲ, ಅವನೇ ಅಧಿಕಾರವನ್ನ ಮಾಡಲಿ, ಅವನೇ ಒಡೆಯ, ಅಕಸ್ಮಾತ್ ಹೆಣ್ಮಗು ಆಯಿತು ಅಂದರೆ ಈ ರಾಜ್ಯ ನಂದು ಅಂತ ಮಾತು ಕೊಟ್ಟು ಹೊರಟೋಗ್ತಾನೆ. ಸಿಂಹೋದರ ಏನೋ ಇಲ್ಲಿ ಮಾತು ಕೊಟ್ಟು ಹೊರಟೋದ, ಆದರೆ ರಾಣಿಗೆ ಯಾವ ಮಗು ಆಯಿತು ನೋಡ್ಬೇಕಲ್ವಾ? ರಾಣಿಗೆ ಹೆಣ್ಮಗು ಆಗುತ್ತೆ. ಆ ಮಗುವೇ ಇವಳು. ಗಂಡುಡುಗೆಯಲ್ಲಿ ಇದ್ದಂತಹ ಈಕೆಯೇ ಆ ಮಗು. ರಾಜ್ಯವನ್ನು ಸಿಂಹೋದರನಿಗೆ ಒಪ್ಪಿಸ್ಬೇಕಲ್ಲ ಅನ್ನೋ ಭಯಕ್ಕೆ ಮಂತ್ರಿ ಏನು ಮಾಡ್ತಾನೆ, ರಾಣಿಗೆ ಗಂಡು ಮಗು ಆಯಿತು ಅಂತ ವದಂತಿಯನ್ನು ಸೃಷ್ಟಿಸಿ ಈ ಮಗುವಿಗೆ ಕಲ್ಯಾಣ ಮಾಲಾ ಅನ್ನೋ ಹೆಸರಿಡ್ತಾನೆ. ಅಂದಿನಿಂದ ಇವಳನ್ನೇ ಗಂಡುಡುಗೆಯಲ್ಲಿ ಬೆಳೆಸುತ್ತಿದ್ದೇವೆ. ನನ್ನೊಡೆಯನಿಗೆ ಬಂಧ ಮುಕ್ತಗೊಳ್ಳೋದು ಯಾವಾಗ, ನನ್ನ ಮಗಳಿಗೆ ಗಂಡು ವೇಷದಿಂದ ಮುಕ್ತಿ ಯಾವಾಗ ಅಂತ ಪ್ರತಿದಿನವೂ ಚಿಂತಿಸುತ್ತಿದ್ದೆ. ಇದನ್ನು ಮಂತ್ರಿ ಗಮನಿಸಿ ಒಬ್ಬ ದಿವ್ಯ ಜ್ಞಾನಿಗಳನ್ನು ಕಂಡು ವಾಲ್ಯಕೀಲಿಯನು ಸೆರೆಯಿಂದ ಬಿಡುಗಡೆಗೊಳ್ಳುವುದು ಯಾವಾಗ ಅಂತ ಪ್ರಶ್ನೆ ಮಾಡಿದ್ರಂತೆ. ಆಗ ಅವರು, ಈ ಹುಡುಗಿಯು ಗಂಡುಡುಗೆ ತೊಟ್ಟಿದ್ದರೂ ಹೆಣ್ಣೆಂದು ಗುರುತಿಸಿ ಅವಳ ಕೈ ಹಿಡಿಯುವವನು ನಿಮ್ಮ ಖೇದವನ್ನು ಹೋಗಲಾಡಿಸಿ ವಾಲ್ಯಕೀಲನನ್ನು ಬಂಧಮುಕ್ತಗೊಳಿಸುವನು. ಆ ವೀರನನ್ನು ಪರೋಪವನದ ಸಾಗರದ ಬಳಿ ನೀವು ಕಾಣುವಿರಿ ಅಂತ ಹೇಳಿದ್ರಂತೆ. ಆದ್ದರಿಂದಲೇ ಅಂದಿನಿಂದ ಸರೋವರಕ್ಕೆ ಕಾವಲನ್ನಿರಿಸಿ ಬೀಡು ಬಿಟ್ಟಿದ್ದೆವು, ನಮ್ಮ ಪುಣ್ಯದಂತೆ ನೀವು ಬಂದಿರಿ ಅಂತ ಪೃಥ್ವಿಮತಿ ಬಹಳ ದುಃಖದಿಂದ ಹೇಳ್ತಾಳೆ. ಪೃಥ್ವಿಮತಿ ಮಹಾರಾಣಿ ಹಳೆದನ್ನೆಲ್ಲ ನೆನಪಿಸ್ಕೊಂಡು ತುಂಬಾ ದುಃಖಿತಳಾಗಿ ಶೋಕಪೂರಿತರಾಗಿದ್ರಲ್ವಾ, ಅವಳನ್ನು ಸೀತೆ ಸಂತೈಸ್ತಾಳೆ. ಇದನ್ನೆಲ್ಲ ಕೇಳಿದಂತಹ ಲಕ್ಷ್ಮಣ ಜಾನಕಿಗೆ ಕೈ ಮುಗಿದು, ತಾಯಿ, ರಾಘವನ ಶರಗಳಿಗೆ ಲೋಕತ್ರಯವೇ ಮಣಿಯುತ್ತವೆ, ಈ ತಾಯಿ ಸ್ವಲ್ಪ ಕಾಲ ಸುಮ್ಮನಿರಲಿ, ಈ ಹುಡುಗಿ ಮೊದಲಿನಂತೆಯೇ ಗಂಡುಡುಗೆಯಲ್ಲಿಯೇ ಇರಲಿ, ನಾನು ಆ ಬೇಡರ ಪಡೆಯನ್ನು ಬೆನ್ನಟ್ಟಿ ವಾಲ್ಯಕೀಲನ ಸೆರೆಯಿಂದ ಬಿಡಿಸಿ ಈ ಹುಡುಗಿಯನ್ನು ಮದುವೆಯಾಗುತ್ತೇನೆ ಅಂತ ಹೇಳ್ತಾನೆ. ಲಕ್ಷ್ಮಣನ ಈ ಮಾತು ಕೇಳಿ ಪೃಥ್ವಿಮತಿಗೆ ತುಂಬಾ ಖುಷಿಯಾಗುತ್ತೆ. ಪೃಥ್ವಿಮತಿಯನ್ನು ಒಪ್ಪಿಸಿ ಅಂದಿನ ರಾತ್ರಿಯೇ ರಾಮಾಚ್ಯುತೆಯರು ಅಂದರೆ ರಾಮ ಮತ್ತು ಲಕ್ಷ್ಮಣ ತಮ್ಮ ಬಲದೊಂದಿಗೆ ದುರ್ಗಮ ಕಾಡನ್ನು ಹೋಗ್ತಾರೆ. ಆದರೆ ಇವರು ಅಡವಿಯನ್ನು ಹೊಕ್ಕಿರುವಂಥ ವಿಷಯ ಲುಬ್ಧಕರಿಗೆ ಗೊತ್ತಾಗುತ್ತೆ. ಆ ಲುಬ್ಧಕರು ತಂಡ ತಂಡವಾಗಿ ಬಂದು ಇವರನ್ನು ಸುತ್ತಲೂ ಸುತ್ತುವರೆದು ಅಡ್ಡಗಟ್ತಾರೆ. ಆದರೆ ಲಕ್ಷ್ಮಣ ಇವರನ್ನು ನೋಡಿ ನಸುನಕ್ಕು, ತನ್ನ ದಂಡದಿಂದಲೇ ಅವರನ್ನೆಲ್ಲ ಬೀಳ್ಗೊಡ್ತಾರೆ, ಅಂದರೆ ಅಲ್ಲೆಲ್ಲ ಬಿದ್ದೋಗೋ ಥರ ಮಾಡಿಬಿಡ್ತಾನೆ. ಲಕ್ಷ್ಮಣನ ಈ ಆರ್ಭಟಕ್ಕೆ ಆ ಬೇಡ ಪಡೆ ಹೆದರುಕೊಂಡು ಓಡೋಗಿ ಈ ವಿಚಾರವನ್ನು ತಮ್ಮ ಒಡೆಯಾಗಿರುವಂಥ ರೌದ್ರಭೂತಿಗೆ ಹೇಳ್ತಾರೆ. ರೌದ್ರಭೂತಿ ಯಾರು ಅಂತ ಗೊತ್ತಲ್ವಾ? ವಾಲ್ಯಕಿಲನನ್ನ ಸೆರೆ ಹಿಡಿದಿರೋಂಥವನು. ಆತ ಈ ವಿಚಾರ ಕೇಳಿ ತುಂಬಾನೇ ಕೋಪಗೊಂಡು ತನ್ನ ಅತಿ ಪ್ರಬಲ ಕಿರಾತ ಪಡೆಯೊಂದಿಗೆ ಜನಾರ್ದನನ ಮೇಲೇರಿ ಬರ್ತಾನೆ. ಇವನೇ ಈ ಥರ ಕೋಪಗೊಂಡು ತನ್ನ ಮೇಲೆ ಆಕ್ರಮಣಕ್ಕೆ ಬರ್ತಾ ಇದ್ದಾನೆ ಅಂತ ಅಂದರೆ ಲಕ್ಷ್ಮಣ ಏನು ಸುಮ್ಮನೆ ಇರ್ತಾನಾ? ಇಲ್ಲ. ಲಯಕಾಲದ ಕಾಳ ರಾತ್ರಿಯಂತೆ ಸಾಗರಾವರ್ತವನ್ನ ಜೇವುಡ್ತಾನೆ. ಅದರ ಠೇಂಕಾರವನ್ನ ಕೇಳಿದಂಥ ರೌದ್ರಭೂತಿ ದಿಟವಾಗಿ ಇವರು ಸಾಮಾನ್ಯ ವ್ಯಕ್ತಿಗಳಲ್ಲ, ಕಾರಣಪುರುಷರೇ ಇರಬೇಕು ಅನ್ನೋದನ್ನ ಅರ್ಥ ಮಾಡ್ಕೊತಾನೆ. ಆ ಕ್ಷಣವೇ ಅವನಲ್ಲಿ ಭಯ ಹುಟ್ಕೊಳ್ಳುತ್ತೆ. ಎಲ್ಲಿ ನನ್ನನ್ನು ಸಂಹಾರ ಮಾಡ್ಬಿಡ್ತಾರೋ ಅನ್ನೋ ಭಯದಲ್ಲಿ ಇವ್ರ ಜೊತೆ ಆಗ್ರಹ ಸರಿಯಲ್ಲ, ಇವರ ಅನುಗ್ರಹವನ್ನು ಪಡೆದು ತನ್ನ ಪ್ರಾಣವನ್ನು ಉಳಿಸ್ಕೊಬೇಕು ಅಂತ ನಿರ್ಧಾರ ಮಾಡಿಬಿಟ್ಟು ರಥದಿಂದ ಕೆಳಗಡೆ ಇಳಿತಾನೆ. ಅಲ್ಲಿಂದ ಬಂದವನೇ ರಾಮಾಚ್ಯುತರ ಮುಂದೆ ಕೈ ಮುಗಿದು ನಿಂತ್ಕೊಂಡು ಇಲ್ಲಿಯವರೆಗೂ ಅರಿಯದೆ ತಾನು ಮಾಡಿದಂತಹ ಅನ್ಯಾಯವನ್ನು ಮನ್ನಿಸಬೇಕು ಅಂತ ಬೇಡ್ಕೊತಾನೆ. ಹಾಗೆ ಇನ್ನು ಮುಂದೆ ನೀವು ಹೇಳಿದಂತೆ ನಡ್ಕೊಳ್ತೀನಿ, ಇನ್ನು ಯಾವುದೇ ತಪ್ಪು ಮಾಡೋದಿಲ್ಲ ಅಂತ ಭಿನ್ನವಿಸಿಕೊಳ್ತಾನೆ. ಆಗ ಲಕ್ಷ್ಮಣ ಅವನಿಗೆ ಅಭಯವನ್ನು ಇತ್ತು ಸೆರೆ ಹಿಡಿದಿರುವಂತಹ ವಾಲ್ಯಕಿಲನನ್ನ ಕರೆ ತಗೊಂಬ ಅಂತ ಹೇಳ್ತಾನೆ. ಇವ್ರ ಮಾತಿಗೆ ಮರು ಮಾಡದೆ ಆ ರೌದ್ರಭೂತಿ ಅದೇ ಕ್ಷಣದಲ್ಲೇ ವಾಲ್ಯಕಿಲನನ್ನ ಸೆರೆಯಿಂದ ಬಂಧಮುಕ್ತನನ್ನಾಗಿ ಮಾಡಿ ಕರ್ಕೊಂಬರ್ತಾನೆ. ಬಂಧಮುಕ್ತನಾಗಿರುವಂಥ ವಾಲ್ಯಕಿಲ್ಯನಿಗೆ ತುಂಬಾ ಖುಷಿಯಾಗುತ್ತೆ. ನಿಮ್ಮಂಥವರಿಂದಲ್ಲದೆ ಇವನ ಕೈಯೆಂಬ ಜವನ ಬಾಯಿಂದ ನನ್ನನ್ನು ಪಾರು ಮಾಡುವುದು ಸಾಧ್ಯವೇ? ನಿಮ್ಮ ಕರುಣೆಯಿಂದ ನನಗೆ ಜಾತಿ ವೃತ್ತಗಳಿಂದಲೂ ಬಂಧ ಮೋಕ್ಷವಾಯಿತು, ಅಪಾರ ದುಃಖಭಾರವನ್ನು ನಾನು ನೀಗಿಕೊಂಡೆ ಅಂತ ಹೇಳ್ತಾನೆ. ಯಾರು? ವಾಲ್ಯಕೀಲ್ಯ. ನಿಮ್ಮನ್ನು ನೋಡಿ ಕೃತಾರ್ಥನಾದೆ ಅಂತಲೂ ಸಹ ಹೇಳ್ತಾನೆ. ಹಾಗೆ ಅವನು ಒಂದು ಆಶ್ಚರ್ಯ, ನಾನಿಲ್ಲಿ ಸೆರೆಯಲ್ಲಿದ್ದೀನಿ ಅಂತ ಇವ್ರಿಗೆ ಹೆಂಗೆ ಗೊತ್ತಾಯಿತು, ಯಾರು ಹೇಳಿರ್ಬೋದು ಅನ್ನೋ ಪ್ರಶ್ನೆ ಕಾಡ್ತಾ ಇರುತ್ತೆ. ಇದಕ್ಕೆ ಲಕ್ಷ್ಮಣ, ನೀವು ಊರಿಗೆ ಹೋದಾಗ ಎಲ್ಲ ವಿಷಯವೂ ತಾನೇ ತಿಳಿಯುವುದು ಅಂತ ಹೇಳಿ ವಾಲ್ಯಕೀಲ್ಯನನ್ನ ಊರಿಗೆ ಸೇರಿಸುವಂಥ ರೌದ್ರಭೂತಿಗೆ ಆಜ್ಞೆ ಮಾಡ್ತಾನೆ. ರೌದ್ರಭೂತಿ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸ್ತಾನೆ. ಕುರವಕ ಪ್ರದೇಶಕ್ಕೆ ಇವಾಗ ವಾಲ್ಯಕೀಲ್ಯ ಬರ್ತಾನೆ. ರಾಮ ಲಕ್ಷ್ಮಣರ ಸಾಹಸವನ್ನು ತುಂಬ ಚೆನ್ನಾಗಿ ಎಲ್ಲ ಜನರಿಗೂ ವಿವರಿಸ್ತಾನೆ. ನಂತರ ರಾಮ ಲಕ್ಷ್ಮಣರನ್ನ ತಮ್ಮ ಆಸ್ಥಾನಕ್ಕೆ ಕರೆಸ್ಕೊಂಡು ಲಕ್ಷ್ಮಣನಿಗೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡ್ತಾನೆ. ನಂತರ ತಾನು ತುಂಬ ಸುಖದಿಂದ ಅರಸತನವನ್ನು ಮಾಡ್ತಾನೆ. ಇಲ್ಲಿ ಬಂದಿರುವಂಥ ಕಾರ್ಯ ಮುಗೀತಲ್ವಾ ರಾಮ ಲಕ್ಷ್ಮಣರದು. ಅವರು ಮುಂದೆ ವಿಪಿನದಲ್ಲಿ ಅಂದರೆ ಕಾಡಿನಲ್ಲಿ ದಕ್ಷಿಣಾಭಿಮುಖವಾಗಿ ಸಂಚಾರವನ್ನು ಮುಂದುವರಿಸ್ತಾರೆ. ಈಗ ಯಾವ ಕಡೆ ಹೋಗ್ತಾ ಇದ್ದಾರೆ ಅಂತ ಅಂದರೆ, ಸುತ್ತಾಡುವ ಶರಭಗಳಿಂದ ಕೂಡಿದುದು, ಉಗ್ರ ಖಡ್ಗ ಮೃಗಗಳಿಂದ ಸಂಚನ್ನವು, ಹಾವುಗಳ ವಿಷಾಗ್ನಿಯಿಂದ ದಗ್ಧವು, ಮದ್ದಾನೆಗಳಿಂದ ತುಂಬಿದುದು, ಕತ್ತಲೆಯ ಮೊತ್ತವೆಂಬಂತೆ ಆಗಸದವರೆಗೂ ಹಬ್ಬಿದ್ದ ಬೇಡರ ಕೋಲಾಹಲದಿಂದೊಡಗೂಡಿದುದೂ ಆದ ಆ ಕಾಡಿನಲ್ಲಿ ಕಲುಷಿತ ಸಿಂಧುವಿನೊಡನೆ ವಿಂಧ್ಯ ಪರ್ವತವಿತ್ತು. ಅಂದರೆ ವಿಂಧ್ಯ ಪರ್ವತದ ಕಡೆಗೆ ಪ್ರಯಾಣವನ್ನು ಮುಂದುವರಿಸಿದ್ದಾರೆ. ಇನ್ನು ಮುಂದೆ ನೆಲವೇ ಇಲ್ಲ ಅನ್ನೋ ರೀತಿಯಲ್ಲಿ ಇಷ್ಟೇ ದಿಕ್ಕಿನ ಸೀಮೆ ಎಂಬಂತೆ ಕತ್ತಲೆಯು ಸೂರ್ಯಚಂದ್ರರ ತೇಜಸ್ಸಿಗೆ ಎದಿರೊಡ್ಡಿ ನಿಂತಿತೋ ಎಂಬಂತೆ ಕತ್ತಲೆಯಿಂದ ಆವರಿಸಿ ಕಾಡಾನೆಯ ಸಿಂಹ ಹೆಬ್ಬುಲಿಗಳ ಸಮೂಹದಿಂದ ಕೂಡಿದ ಕುಲಪರ್ವತಗಳ ಸ್ಪರ್ಧಿಯಾದ ವಿಂಧ್ಯವೂ ನಿಂತಿತ್ತು. ವಿಂಧ್ಯ ಪರ್ವತ ಅಷ್ಟು ಚೆನ್ನಾಗಿ ಶೋಭಿಸ್ತಾ ಇತ್ತು, ತುಂಬ ದುರ್ಗಮವಾಗಿರುವಂತಹ ಕಾಡಾಗಿತ್ತು ಅದು ಅಂತ. ಸೂರ್ಯಚಂದ್ರನ ಬೆಳಕು ಕೂಡ ಭೂಮಿಗೆ ತಾಗದಲ್ಲಿರುವಂಥ ರೀತಿಯಲ್ಲಿ ದಟ್ಟವಾದಂತಹ ಅರಣ್ಯ ಅದಾಗಿತ್ತು. ಅಂತಹ ದುರ್ಗಮವಾಗಿರುವಂತಹ ಕಾಡನ್ನು ದಾಟ್ಕೊಂಡು ತಾವಿ ಎಂಬ ತೊರೆಯನ್ನು ಹಾದು ಅರುಣೆ ಅನ್ನೋ ಅಗ್ರಹಾರಕ್ಕೆ ಬರ್ತಾರೆ. ಯಾರು? ರಾಮ, ಲಕ್ಷ್ಮಣ, ಸೀತೆ ಅರುಣೆ ಅನ್ನೋ ಅಗ್ರಹಾರಕ್ಕೆ ಬರ್ತಾರೆ. ಅಲ್ಲಿ ಒಂದು ಮನೆಯ ಬಳಿ ಬಂದು ನಿಂತ್ಕೊತಾರೆ. ಆ ಮನೆಯ ಒಡತಿ ಬ್ರಾಹ್ಮಣ ವಧುವು ರಾಮಾದಿಗಳನ್ನು ನೋಡಿದ ತಕ್ಷಣವೇ ಅವ್ರಿಗೆ ತುಂಬ ಭಯಭಕ್ತಿಯಿಂದ ಪೀಠವನ್ನು ಇತ್ತು ಸೀತೆಗೆ ಶೀತೋದಕವನ್ನು ಮಾಡ್ತಾಳೆ. ಅಂದರೆ ತಂಪಾದಂತಹ ಪಾನೀಯವನ್ನು ಕುಡಿಯೋದಕ್ಕೆ ಕೊಡ್ತಾಳೆ. ಈಕೆ ಎಷ್ಟು ಮುಗ್ಧೆ, ಋಷಿಮುನಿಗಳನ್ನು ಕಂಡ್ರೆ ಅದೆಷ್ಟು ಭಯ ಭಕ್ತಿ ಗೌರವವನ್ನು ತೋರಿಸ್ತಾ ಇದ್ಲೋ, ಇವಳಿಗೆ ವಿರುದ್ಧವಾಗಿ ಈಕೆ ಗಂಡ ಅವನು ಅಷ್ಟರಲ್ಲಿ ಅಲ್ಲಿಗೆ ಬರ್ತಾನೆ, ಮನೆಗೆ ಬರ್ತಾನೆ. ಮನೆಗೆ ಬಂದವನೇ ಇವರನ್ನ ನೋಡಿ ಅತ್ಯಂತ ಕೋಪಗೊಂಡು ಇವರಿಗೆ ಇಲ್ಲೇಕೆ ಜಾಗವಿತ್ತೆ ಅಂತ ಹೆಂಡತಿಯನ್ನು ಪ್ರಶ್ನೆ ಮಾಡ್ತಾನೆ. ಆ ಬ್ರಾಹ್ಮಣನ ಹೆಸರೇ ಕಪಿಲ. ಅವನ ಈ ಕೆಟ್ಟ ನುಡಿಗಳನ್ನು ಕೇಳಿ ಜಾನಕಿಗೆ ದುಃಖ ಆಗ್ತದೆ. ಕಾಡಲ್ಲೇ ನಾವು ಆರಾಮಾಗಿ ಬದುಕೋಣ, ಇವರ ಮನೆಯಲ್ಲಿ ಇರುವುದು ಬೇಡ ಅಂತ ಹೇಳ್ತಾಳೆ. ಯಾರು? ಜಾನಕಿ. ಅವನ ಮಾತು ಕೇಳಿ ಲಕ್ಷ್ಮಣನಿಗೆ ತುಂಬಾ ಕೋಪಗೊಂಡು ಅವನ ಮೇಲೆ ಇನ್ನೇನು ಹೊಡೆದೇ ಬಿಡ್ತಾನೆ ಅನ್ನೋ ರೀತಿಯಲ್ಲಿ ಎರಗಿ ಹೋಗ್ತಾನೆ. ಆಗ ರಾಮ, ನಿಲ್ಲು ಲಕ್ಷ್ಮಣ, ಇವನು ದ್ವಿಜನಾದ್ದರಿಂದ ಇವನ ಮೇಲೆ ಕೈ ಎತ್ತಬಾರದು, ದುರ್ಬಲರು ಏನೆಂದರೂ ಸಹಿಸಿಕೊಳ್ಳಬೇಕಲ್ಲವೇ ಅಂತ ತಮ್ಮನನ್ನು ಸಂತೈಸ್ತಾನೆ. ಈಗ ರಾಮ ಲಕ್ಷ್ಮಣ ಸೀತೆ ಆ ಮನೆಯನ್ನು ತೊರೆದು ಮುಂದೆ ನಡ್ಕೊಂಡ್ ಬರ್ತಾ ಇರ್ತಾರೆ. ಒಂದು ದೊಡ್ಡ ಆಲದ ಮರದ ಕೆಳಗಡೆ ಬಂದು ವಿಶ್ರಮಿಸ್ಕೊಳ್ತಾರೆ. ನೋಡಿ, ಆ ದೊಡ್ಡ ಆಲದ ಮರದಲ್ಲಿ ಒಬ್ಬ ಯಕ್ಷ ವಾಸ ಆಗಿರ್ತಾನೆ. ಅವನ ಹೆಸರು ಇಬಕರ್ಣ ಅಂತ. ಈ ಇಬಕರ್ಣ ಏನ್ ಮಾಡ್ತಾನೆ, ಇವರ ತೇಜಸ್ಸನ್ನ ಕಂಡು ಬೆಚ್ಚಿ ಅಲ್ಲಿಂದ ಓಡ್ ಹೋಗಿ ವಿಂಧ್ಯಾಟವಿಯಲ್ಲಿರುವಂತಹ ಕ್ರೀಡಾಪೂತನೆಂಬ ಯಕ್ಷರಾಜನ ಬಳಿ ಬಂದು ಈ ಥರ ಒಬ್ಬ ತೇಜಸ್ಸುಳ್ಳಂತಹ ವ್ಯಕ್ತಿಗಳನ್ನ ನಾನು ನೋಡಿದೆ ಅಂತ ಹೇಳ್ತಾನೆ. ಅದು ಯಾವ ಥರ ಹೇಳ್ತಾನೆ ಅವನು ಅಂತಂದರೆ, ಚಂಡ ಕೋದಂಡ ಧಾರಿಗಳಾದವರು ನನ್ನ ಆವಾಸಕ್ಕೆ ಬಂದಾಗ ನಾನು ಹೆದರಿ ಓಡಿ ಬಂದೆ ಅಂತ ಹೇಳ್ತಾನೆ. ಯಾರು? ಇಬಕರ್ಣ ಅನ್ನೋನು ಕ್ರೀಡಾಪೂತನಿಗೆ ಹೇಳ್ತಾ ಇದ್ದಾನೆ. ಈ ಯಕ್ಷನೇ ಎದುರ್ಕೊಂಡು ಓಡ್ ಬರುವಂಥ ರೀತಿಯಲ್ಲಿ ಯಾರು ಬಂದಿರೋದು ಅಂತ ಕ್ರೀಡಾಪೂತ ಯೋಚನೆ ಮಾಡ್ತಾನೆ. ಯೋಚನೆ ಮಾಡಿ ತಕ್ಷಣವೇ ತನ್ನ ಅವಧಿ ಜ್ಞಾನದಿಂದ ಅವ್ರು ಯಾರು ಅನ್ನೋದನ್ನು ಪತ್ತೆ ಹಚ್ತಾನೆ. ಆಗ ಅವ್ರಿಗೆ ಗೊತ್ತಾಗುತ್ತೆ ಇವರು ಈ ಯುಗದ ಬಲದೇವ ವಾಸುದೇವರಾಗಿದ್ದಾರೆ ಅನ್ನೋದು ಅರ್ಥ ಮಾಡ್ಕೊತಾನೆ. ದೈವಾಂಶ ಸಂಭೂತರಾಗಿರುವಂಥ ಇವರಿಗೆ ಉಚಿತವಾದಂಥ ರೀತಿಯಲ್ಲಿ ಸತ್ಕಾರ ಮಾಡಬೇಕು ಅಂತ ಬಯಸಿ ತನ್ನ ಊರಲ್ಲೇ ಮಣಿಮಾಡ ಪ್ರಾಕಾರ, ಗೋಪುರ, ಅಟ್ಟಾಳಕಗಳು, ಬಹಿಪುರ, ಅಂತಃಪುರಗಳಿಂದ ಕೂಡಿದ ಅರಮನೆ, ಆನೆ ಕುದುರೆಗಳ ಲಾಯಗಳು ಮುಂತಾದವುಗಳಿಂದ ಕೂಡಿದಂತಹ ಅಮರಾವತಿಗಿಂತಲೂ ಸುಂದರವಾಗಿರುವಂತಹ ಮಾಂಡವ್ಯನಿಗೂ ನಿರ್ಮಿಸಲು ಅಸಾಧ್ಯವಾದಂತಹ ಮತ್ತೊಂದು ನಗರವನ್ನು ನಿರ್ಮಿಸ್ತಾನೆ. ಯಾರು? ಕ್ರೀಡಾಪೂತ ಅನ್ನೋನು. ಮಳೆಗಾಲ ಬರೋಕ್ಕೂ ಮುಂಚೆನೇ ತುಂಬ ಸುಂದರವಾದಂತಹ ಅದು ಯಕ್ಷ ನಿರ್ಮಿತವಾಗಿರುವಂಥ ಒಂದು ನಗರ ಇಲ್ಲಿ ರಘುರಾಮನಿಗೋಸ್ಕರ ನಿರ್ಮಾಣ ಆಗಿದೆ. ಈಗ ಈ ಕ್ರೀಡಾಪೂತ ಸೇವಾ ತತ್ಪರ ಮನೋಭಾವದಿಂದ ರಾಘವನ ಚರಣಗಳಿಗೆ ನೀರೆರೆದು ಕೈ ಮುಗಿದು ಮುಂಬರುವಂತಹ ಮಳೆಗಾಲ ಪೂರ್ತಿ ಬೇರೆಲ್ಲಿಯೂ ಹೋಗದೆ ತನ್ನ ಪುರದಲ್ಲಿಯೇ ಉಳಿದುಕೊಳ್ಳಬೇಕು ಅಂತ ಬೇಡ್ಕೊತಾನೆ.
ರಾಮ ಲಕ್ಷ್ಮಣರನ್ನು ಒಪ್ಪಿಸಿ ತಾನು ನಿರ್ಮಾಣ ಮಾಡಿದಂತಹ ನಗರಕ್ಕೆ ಕರೆತಂದು ಅವರಿಗೆ ಎಲ್ಲ ರೀತಿಯಾದಂತಹ ಸೌಲಭ್ಯಗಳನ್ನು ಒದಗಿಸಿಕೊಡ್ತಾನೆ. ಉಚಿತ ಉಪಚಾರಗಳನ್ನು ಮಾಡಿದಂಥ ಯಕ್ಷ ಶ್ರೀರಾಮ ಬೇಡದೇ ಇದ್ರೂ ಕೂಡ ಬೇಕಾದನ್ನೆಲ್ಲ ಕೊಟ್ಟು ತುಂಬ ಚೆನ್ನಾಗಿ ನೋಡ್ಕೊತಾನೆ. ಇನ್ನು ಈ ಕಡೆ ಆಗಲೇ ಶ್ರೀರಾಮ ಮತ್ತು ಲಕ್ಷ್ಮಣರಿಗೆ ನಿಲ್ಲಕ್ಕೂ ನೆಲೆ ಕೊಡದೆ ಒಂಥರ ಅವಮಾನ ಮಾಡಿ ಕಳಿಸಿದ್ನಲ್ಲ ಕಪಿಲ ಅನ್ನೋನು, ಅವನು ಎಂದಿನಂತೆ ಓಡಾಡಬೇಕಾದ್ರೆ ಅದೇ ದಾರಿಯಲ್ಲಿ ಬರ್ತಾನೆ. ಆ ದಾರಿಯಲ್ಲಿ ಇದುವರೆಗೂ ಕಾಣದೇ ಇರುವಂತಹ ದಿವ್ಯಪುರವೊಂದನ್ನು ಕಂಡು, ಆ ಕಾಡಲ್ಲಿ ಇಂತಹ ದಿವ್ಯಪುರ ಎಲ್ಲಿಂದ ಉಂಟಾಯಿತು, ಯಾರು ಇಲ್ಲಿ ತಂದಿಟ್ಟಿದ್ದು, ಯಾರು ನಿರ್ಮಾಣ ಮಾಡಿದ್ದು ಅಂತ ತುಂಬ ಅಚ್ಚರಿಯನ್ನು ವ್ಯಕ್ತಪಡಿಸ್ತಾನೆ. ಯಾರು? ಕಪಿಲ ಅನ್ನೋನು. ಆತ ದಿವ್ಯಪುರವನ್ನೇ ಬೆಕ್ಕಸ ಬೆರಗಾಗಿ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ಇರಬೇಕಾದ್ರೆ ಅದೇ ಹೊತ್ತಿಗೆ ಸಮಯ ಅನ್ನೋ ಹೆಸರಿನ ಯಕ್ಷಿಣಿ ಪ್ರತ್ಯಕ್ಷ ಆಗ್ತಾಳೆ. ಹೇಗೂ ಕಪಿಲನ ಮನಸ್ಸಲ್ಲಿ ತುಂಬಾ ಪ್ರಶ್ನೆಗಳಿತ್ತಲ್ವ, ಹಾಗಾಗಿ ಈ ಯಕ್ಷಿಣಿ ಹತ್ರನೇ ಪ್ರಶ್ನೆಗಳನ್ನ ಕೇಳ್ತಾನೆ ಕಪಿಲ. ಆ ಯಕ್ಷಿಣಿಯನ್ನು ಕುರಿತು ಈ ಊರಿನ ಹೆಸರೇನು, ಇದಕ್ಕೆ ಒಡೆಯನಾರು ಅಂತ ಕಪಿಲ ಕೇಳ್ತಾನೆ. ಇದಕ್ಕೆ ಆ ಯಕ್ಷಿಣಿ, ರಾಮಪುರವೆಂಬುದು ಇದರ ಹೆಸರು, ರಘುರಾಮನೇ ಇದರ ಒಡೆಯ, ಅವನು ಬೇಡಿದ್ದನ್ನು ನೀಡುವ ಕಲ್ಪರಾಮ, ಬೇಕಿದ್ದರೆ ನೀನು ಹೋಗಿ ಬೇಕಾದನ್ನು ಬೇಡಿಕೊಳ್ಳುವಂತೆ ಆ ಬ್ರಾಹ್ಮಣರಿಗೆ ಈ ಯಕ್ಷಿಣಿ ಸಲಹೆಯನ್ನು ಕೊಡ್ತಾಳೆ. ಈತನಿಗೂ ಏನೋ ಬೇಕಾಗಿತ್ತು, ಹಾಗಾಗಿ ಹಾಗಿದ್ರೆ ನಾನು ಆ ರಾಜನ ದರ್ಶನ ಮಾಡುವಂಥ ಉಪಾಯವನ್ನು ನೀನೇ ತಿಳಿಸ್ಕೊಡು ಅಂತ ಕೈ ಮುಗ್ದು ಆ ಯಕ್ಷಿಣಿ ದೇವತೆಯನ್ನು ಬೇಡ್ಕೊತಾನೆ ಕಪಿಲ. ಇವನ ಬೇಡಿಕೆಯನ್ನು ಮನ್ನಿಸಿ ಒಂದು ಉಪಾಯವನ್ನು ಹೇಳ್ತಾಳೆ. ಇದು ಈ ಊರಿನ ಪೂರ್ವ ಭಾಗದಲ್ಲಿ ಒಂದು ಜಿನಾಲಯವಿದೆ, ಅಲ್ಲೊಬ್ಬ ಸನ್ಮುನಿಗಳಿರುವರು. ದೃಢವ್ರತನಾಗಿ ಉಪವಾಸ ಕ್ರಮದಿಂದ ಅವರ ಬಳಿ ಹೋಗಿ ಬೇಡಿಕೊಂಡ್ರೆ ಅರಮನೆಯನ್ನು ಕಾಯುವ ಯಕ್ಷ ರಾಕ್ಷಸರು ನಿನ್ನನ್ನು ತಡೆಯುವುದಿಲ್ಲ ಅಂತ ಹೇಳ್ತಾಳೆ. ಯಕ್ಷಿಣಿ ಹೇಳಿದಂಥ ರೀತಿಯಲ್ಲೇ ಈ ವಿಪ್ರ ಅಂದರೆ ಕಪಿಲ ಜಿನಾಲಯಕ್ಕೆ ಹೋಗಿ ಜಿನಮುನಿಗಳನ್ನು ಕಂಡು ಧರ್ಮವನ್ನು ಆಶ್ರಯಿಸಿ ಲಘು ಕರ್ಮಿ ಎನಿಸಿ ದರ್ಶನ ಶುದ್ಧನೂ ಅಣುವ್ರತಧಾರಿಯೂ ಆಗ್ತಾನೆ. ಯಾರು? ಕಪಿಲ ಅನ್ನೋನು. ನಂತರ ಋಷಿ ನಿವೇದಕದೊಡನೆ ಹೋಗಿ ರಘುರಾಮನಿಗೆ ಗಂಧೋದಕವನ್ನು ನೀಡಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ನಿಂತ್ಕೊತಾನೆ. ಈತ ಯಾರು ಅನ್ನೋದು ರಘುರಾಮನಿಗೆ ಗೊತ್ತಾಗುತ್ತೆ. ಆದರೂ ಕೂಡ ವ್ರತಗಳನ್ನು ಸ್ವೀಕರಿಸಿದ್ರಿಂದ ಅವನಿಗೆ ರಾಮನು ಮೆಚ್ಚುಗೆ ಆಗೋದನ್ನು ಕೊಟ್ಟು ಕಳಿಸ್ತಾನೆ. ಅವನೇನು ಬೇಡ್ಕೊತಾನೋ ಅದನ್ನು ಕೊಟ್ಟು ಕಳಿಸ್ತಾನೆ. ಶ್ರೀರಾಮ, ಲಕ್ಷ್ಮಣ, ಸೀತೆ ಆ ಯಕ್ಷನ ವಿನಯೋಪಚಾರದಿಂದ ಅತ್ಯಂತ ಸಂತುಷ್ಟರಾಗಿ ಸುಖವಾಗಿ ಆ ವನದಲ್ಲಿ, ವನದ ಅರಮನೆಯಲ್ಲಿ ವಾಸವಿರ್ತಾರೆ. ಕಾಲ ಕಳೆಯುತ್ತೆ. ಈಗ ಬೇಸಿಗೆಯ ಬಿಸಿಲಿಗೆ ತಣ್ಣನೆ ಗಾಳಿ ಬೀಸಿ ಮೊಲ್ಲೆಗಳು ಮೊಗ್ಗುಗಳ ತುಂಡುಗಳು ಒಡೆಯಿತು. ಕೇದಿಗೆಗಳಲ್ಲಿ ಬಿಳಿಯ ಸುಳಿ ಮೂಡಿತು. ಜಾತಕಗಳ ಸೊಕ್ಕು ಹೆಚ್ಚಿತು. ಹಂಸಗಳಿಗೆ ರಾಗದ ಅಸ್ಥಿರತೆಯುಂಟಾಯಿತು. ನವಿಲುಗಳ ಗರಿಗಳಲ್ಲಿ ಕಣ್ಣುಗಳು ತೆರೆದುಕೊಂಡವು. ಬೆಟ್ಟ ತಂಪಾಯಿತು. ನದಿಗಳಲ್ಲಿಯೂ ಭೂಮಿಗಳಲ್ಲಿಯೂ ಆನಂದಾಶ್ರುಗಳು ಚಿಮ್ಮಿದವು. ಹಸಿರು ಗಪ್ಪಿನ ಕಡಹದ ಹೂಗಳನ್ನು, ಕಂಪನ್ನು ಸೂಸುವ ಅಲರುಗಳನ್ನು ದುಂಬಿಗಳು ಮುತ್ತಿಕೊಂಡವು. ಈ ರೀತಿ ವರ್ಣನಾತ್ಮಕವಾಗಿ ಮಳೆಗಾಲ ಬಂತು ಅಂತ ವಿವರಿಸಿದ್ದಾರೆ. ಮೇಘ ಕಾಲವು ಬರಲು ಆಗಸಗೃಹದ ಬಾಗಿಲಲ್ಲಿ ತೋರಣ ಕಟ್ಟಿದಂತೆ ಅಥವಾ ದಿಗ್ದೇವಿಯು ಪಂಚರತ್ನಗಳ ಕಂಠೀಹಾರವನ್ನು ಧರಿಸಿದಳೆಂಬಂತೆ ಅಥವಾ ಹೊಸ ಮೋಡವೆಂಬ ಮದಗಜಕ್ಕೆ ಹಗ್ಗ ಕಟ್ಟಿದ ಹಾಗೆ ಬಣ್ಣ ಬಣ್ಣದ ಕಾಮನಬಿಲ್ಲು ಆಗಸದಲ್ಲಿ ಮೈದೋರಿತು.
ಸುರಿಯುವ ಮಳೆ, ಭೊರ್ರೆಂದು ಬೀಳುವ ಜಲಧಾರೆಗಳು, ಎಳೆ ಚಿಗುರಿನ ಬಳ್ಳಿ, ತಳಿರು ತೋರಣಗಳು ಇವುಗಳನ್ನೆಲ್ಲ ಕೂಡಿ ತೀವ್ರವಾದಂತಹ ಮಳೆಗಾಲವು ಮುಗಿದು ಶರತ್ಕಾಲವು ಪ್ರವೇಶಿಸಲು ಮೊಲ್ಲೆಯ ಮೊಗ್ಗುಗಳು ಪಲ್ಲಟಗೊಂಡವು. ಗಿರಿಮಲ್ಲಿಗೆಯು ಹೂವಿಲ್ಲದೆ ಬರಿದಾಯಿತು. ಕದಂಬ ವೃಕ್ಷಗಳ ಮುಖ ವಿವರ್ಣಗೊಂಡವು. ಜಾತಕಗಳು ಹೊಸ ನೀರನ್ನು ಕುಡಿಯುವ ವ್ರತವನ್ನು ಕೈಗೊಂಡವು. ಸೋಗೆ ನವಿಲುಗಳು ಕುಣಿದು ದಣಿದವು. ಹಂಸಮಂಡಲಿಯು ತಾವರೆಯ ದಂಟನ್ನು ತಿಂದು ಕೊಬ್ಬಿತು. ನೀರ್ಜರಿಗಳು ಗಿರಿವನ ದುರ್ಗಗಳಿಗೆ ಅಭಿಷೇಕ ಮಾಡಿದವು. ಹೊನ್ನ ಮರಗಳು ಹೊಸ ಚಿಗುರಿನಿಂದ ಕಂಗೊಳಿಸಿದವು. ಹೊಂದಾವರೆಯಲ್ಲಿ ದಟ್ಟೈಸಿದ ಮಕರಂದವು ದುಂಬಿಗಳಿಗೆ ಆಹ್ವಾನ ಕಳಿಸಿತು. ಕುಡಿ ಮಿಂಚಿನ ನಾಲಗೆಗಳುಳ್ಳ ಮಳೆಗಾಲವೆಂಬ ವಿಷಸರ್ಪವು ಆಕಾಶವೆಂಬ ಪೊದರಿನಲ್ಲಿ ಪೊರೆಯನ್ನು ಕಳಚಿ ಹೋದ ಹಾಗೆ ಬಿಳಿಯ ಮೋಡಗಳು ಪಸರಿಸಿದವು. ರಾತ್ರಿ ಚಂದ್ರನೊಡನೆಯೇ ಹೋಗದ ಶರತ್ಕಾಲದ ಬೆಳದಿಂಗಳು ಸೂರ್ಯನ ಬಿಸಿಲಿನಿಂದ ಕೆನೆಗಟ್ಟಿದ ಹಾಗೆ ಮುಗಿಲು ಆಗಸಕ್ಕೆ ಮುತ್ತಿಕೊಂಡವು. ನೋಡಿ, ಇನ್ನೂ ಅನೇಕ ರೀತಿಯಲ್ಲಿ ನಾಗಚಂದ್ರ ಕವಿ ಪ್ರಕೃತಿಯ ವರ್ಣನೆಯನ್ನು ಮಾಡಿದ್ದಾರೆ. ಶರತ್ಕಾಲದಲ್ಲಿ ಯಾವ ರೀತಿ ಇತ್ತು ಪ್ರಕೃತಿ, ಹಾಗೆ ಮಳೆಗಾಲ ತೀವ್ರವಾಗಿರುವಂತಹ ದಟ್ಟವಾದಂತಹ ಮಳೆಗಾಲದಲ್ಲಿ ಯಾವ ರೀತಿ ಪ್ರಕೃತಿ ಕಾಣಿಸ್ತಾ ಇತ್ತು, ಎಷ್ಟು ರಮ್ಯವಾಗಿ ಕಾಣ್ತಾ ಇತ್ತು ಅನ್ನೋದನ್ನು ಇಲ್ಲಿ ವರ್ಣನೆ ಮಾಡಿದ್ದಾರೆ. ಅತ್ಯುತ್ಸಾಹದಿಂದಲೂ ಪ್ರೀತಿಯಿಂದಲೂ ಯಕ್ಷ ರಾಮ ಲಕ್ಷ್ಮಣರಿಗೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅತ್ಯೂರ್ಜಿತನು, ಶುಭಚರಿತನು, ಸಜ್ಜನಧಾರನು, ಆಕಾಶ ಗಂಗೆಯಲ್ಲಿನ ತೆರೆಗಳಂತೆ ಮೇಲಾಡುವ ಯಶಸ್ಸುಳ್ಳ ಶ್ರೀರಾಮನು ತುಂಬ ಹರ್ಷದಿಂದ ಇದ್ನಂತೆ. ಎಲ್ಲಿ? ಯಕ್ಷನ ಅರಮನೆಯಲ್ಲಿ ರಾಮ ಲಕ್ಷ್ಮಣ ಸೀತೆ ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇದ್ರು. ಶರತ್ಕಾಲವನ್ನು ಅಲ್ಲೇ ಕಳೆದ್ರು. ಇಲ್ಲಿಗೆ ಏಳನೇ ಅಧ್ಯಾಯ ವನಪ್ರವೇಶ ಮುಕ್ತಾಯ ಆಗುತ್ತೆ. ಮುಂದಿನ ಅಧ್ಯಾಯ ಚಾರಣ ದರ್ಶನ, ಇದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.